Don't tell the court that this is all a person requires. Six lakh sixteen thousand three hundred per month. Does anybody spend this much? A single lady for herself? Oh, if she wants to spend, let her earn. You don't have, you have no other responsibility of the family. You don't have to take care of the children. You want for yourself. You
ಮಹಿಳೆಯರ ಮೇಲಿನ ದೌರ್ಜನ್ಯ, ಕೌಟುಂಬಿಕ ಕಲಹಗಳು, ಹಿಂಸೆಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಮಾಡಿದ ಕಾನೂನುಗಳನ್ನು ಕೆಲವು ಮಹಿಳೆಯರು ದುರುಪಯೋಗ ಮಾಡಿಕೊಳ್ಳುತ್ತಿರುವುದು ದೌರ್ಭಾಗ್ಯವೆಂದರೂ ತಪ್ಪಾಗಲಿಕ್ಕಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರುವ ವಿಡಿಯೋವೊಂದನ್ನು ನೋಡುವಾಗ ಒಂದು ಸಲಕ್ಕೆ ನಗು ಬಂದರೂ ವಿಷಯ ಗಂಭೀರವಾದದ್ದೇ. ಕರ್ನಾಟಕ ಹೈಕೋರ್ಟ್ನಲ್ಲಿ ನಡೆದ ಸತ್ಯ ಘಟನೆಯ ಚಿತ್ರಣವಿದು. ಮಹಿಳೆಯೊಬ್ಬರು ಬ್ರ್ಯಾಂಡೆಡ್ ಬಟ್ಟೆಗಳು, ದುಬಾರಿ ವಸ್ತುಗಳು ಮತ್ತು ಉನ್ನತ ಮಟ್ಟದ ವೈಯಕ್ತಿಕ ವೆಚ್ಚಗಳ ಅಗತ್ಯವನ್ನು ಉಲ್ಲೇಖಿಸಿ ತಮ್ಮ ಪತಿಯಿಂದ ತಿಂಗಳಿಗೆ ಆರು ಲಕ್ಷ ರೂಪಾಯಿಗಳ ಜೀವನಾಂಶಗಳನ್ನು ಕೋರಿದ ಪ್ರಕರಣವೊಂದು ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಹಿಂದೂ ವಿವಾಹ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಐವತ್ತೈದರ ಸೆಕ್ಷನ್ ಇಪ್ಪತ್ನಾಲ್ಕರ ಅಡಿಯಲ್ಲಿ ಸಾಮಾನ್ಯವಾಗಿ ವಿವಾಹ ವಿಚ್ಛೇದನ ಪಡೆಯುವಾಗ ಕಾನೂನು ಪ್ರಕ್ರಿಯೆಗಳ ಸಮಯದಲ್ಲಿ ತನ್ನ ಮುಂದಿನ ಜೀವನಕ್ಕಾಗಿ ಜೀವನದ ಅಗತ್ಯ ವೆಚ್ಚಗಳನ್ನು ಭರಿಸಲು ಪತ್ನಿಯು ಆರ್ಥಿಕ ಸಹಾಯವನ್ನು ಕೋರಬಹುದು. ಆದರೆ ಈ ಪ್ರಕರಣಗಳಲ್ಲಿ ಮಹಿಳೆಯು ಕೋರಿದ ಜೀವನಾಂಶವು ದಿಗಿಲಾಗುವಂತೆ ಮಾಡುತ್ತದೆ. ಮಹಿಳೆಯ ಮನವಿಗೆ ನ್ಯಾಯಾಧೀಶೆ ತಿಂಗಳಿಗೆ ಆರು ಲಕ್ಷದ ಹದಿನಾರು ಸಾವಿರದ ಮುನ್ನೂರು ರೂಪಾಯಿ. ಒಬ್ಬ ಮಹಿಳೆ ತನಗಾಗಿ ಇಷ್ಟು ಖರ್ಚು ಮಾಡುವುದು ಅಸಂಬದ್ಧ. ಖರ್ಚು ಮಾಡಲು ಬಯಸಿದರೆ ಮಹಿಳೆಯೇ ಸಂಪಾದಿಸಲಿ, ಗಂಡನಿಂದ ಪಡೆದ ಹಣದಲ್ಲಿ ಅಲ್ಲ. ಕುಟುಂಬಕ್ಕೆ ಬೇರೆ ಯಾವುದೇ ಜವಾಬ್ದಾರಿಗಳಿಲ್ಲ, ಮಕ್ಕಳನ್ನು ನೋಡಿಕೊಳ್ಳಬೇಕಾಗಿಲ್ಲ. ಕೇವಲ ಒಬ್ಬರಿಗಾಗಿ ಅಷ್ಟೊಂದು ಖರ್ಚು ಅಗತ್ಯವಿಲ್ಲ. ಇದು ಸೆಕ್ಷನ್ ಇಪ್ಪತ್ನಾಲ್ಕರ ಉದ್ದೇಶವಲ್ಲ. ವರದಿಗಳ ಪ್ರಕಾರ ಬಟ್ಟೆ, ಕೈಗಡಿಯಾರ, ಚಪ್ಪಲಿ ಮತ್ತು ಇತರ ಪರಿಕರಗಳಿಗಾಗಿ ಐವತ್ತು ಸಾವಿರ ರೂಪಾಯಿಗಳು, ಸೌಂದರ್ಯವರ್ಧಕಗಳು, ಪೌಷ್ಟಿಕ ಆಹಾರ ಮತ್ತು ವೈದ್ಯಕೀಯ ವೆಚ್ಚಗಳಿಗಾಗಿ ನಾಲ್ಕು ಲಕ್ಷ ರೂಪಾಯಿಗಳು, ಕೆಲವು ಸಾಲಗಳನ್ನು ಒಳಗೊಂಡಂತೆ ತಮ್ಮ ಮಾಸಿಕ ವೆಚ್ಚಗಳ ವಿವರಗಳೊಂದಿಗೆ ಮಹಿಳೆ ಬೇಡಿಕೆಯ ಪಟ್ಟಿಯನ್ನು ತಮ್ಮ ವಕೀಲರ ಮೂಲಕ ಸಮರ್ಥಿಸಿಕೊಂಡಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ವಿವಾಹ ವಿವಾದಗಳು ಮತ್ತು ಅಂತಹ ವಿಷಯಗಳಿಗೆ ಸಂಬಂಧಿಸಿದ ನ್ಯಾಯಾಲಯದಲ್ಲಿನ ಪ್ರಕರಣಗಳು ಸಾಮಾನ್ಯವಾಗಿವೆ. ಹಿಂದೂ ವಿವಾಹ ಕಾಯ್ದೆಯು ಅಗತ್ಯವಾದ ಕಾನೂನು ಪರಿಹಾರಗಳನ್ನು ಒದಗಿಸುತ್ತದೆ. ಆದರೂ ಈ ರೀತಿಯ ಪ್ರಕರಣಗಳು ಕಾನೂನನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವುದನ್ನು ಎತ್ತಿ ತೋರಿಸುತ್ತದೆ. ಮೂಲಭೂತ ಅವಶ್ಯಕತೆಗಳನ್ನು ಮೀರಿದ ಕಾರಣಗಳನ್ನು ನೀಡಿ ಹಣಕಾಸಿನ ಬೇಡಿಕೆಗಳನ್ನು ಇಡಲಾಗುತ್ತಿರುವುದು ವಿಪರ್ಯಾಸ.